प्यार में अपनी जान भी हो जाती है चीज पराई, दिल में बसने वाले अक्सर होते हैं हर जाई। हमने भी ये तब जाना जब चोट जिगर पे खाई। ओए राजू प्यार ना करियो डरियो, दिल टूट जाता है।
ಅಥಣಿ ತಾಲೂಕಿನಲ್ಲಿ ಭಾರಿ ಮಟ್ಟದ ವೇಶ್ಯಾವಾಟಿಕೆ ನಡೀತಾ ಇದೆಯಂತೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಾಗಿದೆ. ಕೆಲ ಹೆಣ್ಣು ಮಕ್ಕಳು ಕೆಲವು ಯುವಕರಿಗೆ ಪ್ರೀತಿ ಆಸೆ ತೋರಿಸಿ ಅವರತ್ರ ಚಿನ್ನಾಭರಣ ಹಾಗೂ ಭಾರಿ ಬೆಲೆಯ ಮೊಬೈಲ್ಗಳನ್ನು ತೆಗೆದುಕೊಳ್ಳೋದು, ತಮ್ಮ ಚಿತ್ರವನ್ನು ತಾವೇ ವಿಡಿಯೋ ರೆಕಾರ್ಡ್ ಮಾಡಿ ಯುವಕರಿಗೆ ಬೆದರಿಕೆ ಹಾಕೋದು, ಬ್ಲ್ಯಾಕ್ ಮೇಲ್ ಮಾಡೋದು. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ದುಡ್ಡು ಕೊಟ್ಟರೆ ಅವರು ಬಚಾವಾಗ್ತಾರೆ, ಇಲ್ಲಾಂದರೆ ನಿನ್ನ ಮೇಲೆ ರೇಪ್ ಕೇಸನ್ನು ಹಾಕ್ತೀನಿ, ನಿನ್ನ ಕುಟುಂಬಸ್ಥರಿಗೆ ಹೇಳ್ತೀನಿ, ನಿನ್ನ ಮಾನ ಮರ್ಯಾದೆ ಹರಾಜು ಹಾಕ್ತೀನಿ, ನಿಮ್ಮ ಮನೆಯಲ್ಲಿ ಬಂದು ಕುಳಿತುಕೊಳ್ತೀನಿ ಅಂತ ಹೆದರಿಸಿ ಬೆದರಿಸಿ ಒಂದು ಯುವಕರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂತಹ ಆರೋಪಗಳು ಅನೇಕ ಕೇಳಿ ಬಂದಿವೆ.
मेरी किस्मत में तू नहीं शायद, क्यों तेरा इंतजार करता हूँ। मैं तुझे कल भी प्यार करता था, मैं तुझे अब भी प्यार करता हूँ।
ಇನ್ನು ಅಥಣಿ ಪಟ್ಟಣದ ಕೆಲವು ಲಾಡ್ಜ್ಗಳು ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಕೆಲವು ಲಾಡ್ಜ್ಗಳಲ್ಲಿ ಭಾರಿ ಮಟ್ಟದ ವೇಶ್ಯಾವಾಟಿಕೆ ನಡೀತಾ ಇದೆ ಅಂತೆ. ಅಲ್ಲಿ ಹೋಗಿ ಬಂದ ಎಷ್ಟೋ ಜನರ ಕುಟುಂಬಗಳು ಬೀದಿಗೆ ಬಂದಿದೆ. ಅದೇನೇ ಇರಲಿ, ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ತುಂಬ ಗೌರವವಿದೆ. ಅದಕ್ಕೆ ಕಪ್ಪು ಚುಕ್ಕೆ ತರುವಂಥ ಕೆಲಸವನ್ನು ಅಥಣಿ ತಾಲೂಕಿನಲ್ಲಿ ಕೆಲವರು ಮಾಡ್ತಿದ್ದಾರೆ. ಇವತ್ತಿನ ಯುವಕರು ಕೂಡ ಅಲ್ಲಿ ತಪ್ಪು ನಡೀತಾ ಇದೆ ಅಂತ ಗೊತ್ತಿದ್ರೂ ಕೂಡ ಆ ಪ್ರೀತಿಯ ಬಲಿಯಲ್ಲಿ ಬಿದ್ದು ತಪ್ಪು ದಾರಿಗೆ ಹೋಗ್ತಿದ್ದಾರೆ. ಹೋದ ಮೇಲೆ ಆ ಯುವಕರಿಗೆ ಕನ್ನಡ ಚಲನಚಿತ್ರ ಉಪೇಂದ್ರ ಅವರು ಮಾಡಿದಂಥ ರಕ್ತ ಕಣ್ಣೀರು ಸಿನಿಮಾ ಯುವಕರಿಗೆ ನೆನಪಿಗೆ ಬರ್ತಾ ಇದೆ ಅಂತ.
ಅವನು ಇಡಿಯಟ್ ಇಟ್ಕೊಂಡವಳು ಇರೋ ತನಕ, ಕಟ್ಕೊಂಡವಳು ಕೊನೆ ತನಕ ಹೇಳ ಅನ್ಕೊಂಡೆ. ಇಟ್ಕೊಂಡವಳು ಇರೋ ತನಕ, ಕುಷ್ಠರೋಗ ಬರೋ ತನಕ. ದೇವಾ, ನನ್ನಂತ ಪುಣ್ಯಾತ್ಮನಿಗೆ ಇಂಥ ಕಾಯಿಲೆ ಕೊಟ್ಟಿಯಲ್ಲೋ.
ಈ ಸಂಪೂರ್ಣ ಕೆಲವು ವಿಚಾರಗಳನ್ನು ನೋಡಿಕೊಂಡಾಗ ಯುವಕರ ತಂದೆ ತಾಯಿಗಳು ಮಾನ ಮರ್ಯಾದೆಗೆ ಭಯಪಟ್ಟು ಅವರು ಕೇಳಿದಷ್ಟು ದುಡ್ಡನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲವರು ಜನರು ಸ್ವಾಭಿಮಾನಕ್ಕೆ ಭಯಪಟ್ಟು ಸಾವಿಗೀಡ್ತಾ ಈಡಾಗ್ತಾ ಇದ್ದಾರೆ. ಈ ಸುದ್ದಿಯನ್ನು ನಾವು ನೊಂದ ಮನಸ್ಸುಗಳು ಹೇಳಿದ ಸತ್ಯವನ್ನು ಅರಿತುಕೊಂಡು ಈ ಸುದ್ದಿಯನ್ನು ಮಾಡಿದ್ದೇವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ಸುದ್ದಿಗಳನ್ನು ನಾವು ತರ್ತೀವಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತೋ ಗೆಳೆಯ.
ಮನಸ್ಸಿಗೆ ತಳ್ಳಮಳ್ಳ ಮಾಡಿ ಹೋತೋ ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ.